ನಮಸ್ಕಾರ ಎಲ್ಲರಿಗೂ. ಇವತ್ತು ಇನ್ನೊಂದು ರೆಮಿಡಿ ಕೊಡ್ತಾ ಇದ್ದೇನೆ. ಯಾರಿಗಾದರೂ ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾಯಿದೆ, ಮನೇಲಿ ಕುಂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅದೇ ಥರ ಮನೆಯಲ್ಲಿ ಹಣದ ಫ್ಲೋ ಇಲ್ಲ, ಮೂರನೇದಾಗಿ ಮನೆಯಲ್ಲಿ ತಾಯಿ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇದೆ, ಪದೇ ಪದೇ ಅವರು ಆರೋಗ್ಯ ಸರಿ ಇರಲ್ಲ ಅಂಥೇಳಿ ಅಂಥವ್ರಿಗೊಂದು ರೆಮಿಡಿ ಇದೆ. ನಿಮ್ಮ ಮನೆಯಲ್ಲಿ ನೀವು ಕುಡಿದಂಥ ನೀರು ಏನು ಗ್ಲಾಸ್ ಇರುತ್ತಲ್ಲ, ಅರ್ಧ ನೀರು ಕುಡಿದು ಅರ್ಧ ನೀರು ಹಾಗೆ ಇಡೋದು, ಅದು ಚೆಲ್ಲೋದು ಮಾಡೋದ್ರಿಂದ ಕೂಡ ನಿಮ್ಮ ಚಂದ್ರ ವೀಕ್ ಆಗುತ್ತೆ. ಅದೇ ಥರ ಮನೆಯಲ್ಲಿ ಎಲ್ಲಾದರೂ ಲೀಕೇಜ್ಗಳಿದ್ದರೆ, ಮನೆಯಲ್ಲಿ ಈಗ ಟ್ಯಾಪ್ ವಾಟರ್ಗಳಲ್ಲಿ ನೀರು ಸೋರ್ತಾನೆ ಇರುತ್ತೆ, ಅದು ಗಮನನೇ ಕೊಡಲ್ಲ, ಹೋದ್ರೆ ಹೋಗಲಿ ಅಂತೇಳಿ, ಅಲ್ಲಿ ಕೂಡ ನಿಮ್ಮ ಚಂದ್ರ ವೀಕ್ ಆಗುತ್ತೆ. ನೋಡಿ, ಆ್ಯಕ್ಚುಲಿ ಗದ್ದೆಗಳಲ್ಲಿ ನೋಡಿ ನೀವು, ನಾನು ನಾರ್ಮಲಾಗಿ ಸಾವಿರಾರು ಲೀಟರ್ಗಳನ್ನ ಬಿಡ್ತೇವೆ, ಅದು ಭೂಮಿ ಹೋಗುತ್ತೆ. ಭೂಮಿಗೆ ಇದರಿಂದ ಏನು ತೊಂದರೆ ಇಲ್ಲ. ನೀರು ಇವತ್ತು ಮೈಸೂರಲ್ಲಿರೋ ನೀರು ಬೆಂಗಳೂರು ಬಂದು ಬೆಂಗಳೂರಿಂದ ಭೂಮಿಗೆ ಹೋಗುತ್ತೆ. ಅದೊಂದು ಬ್ರ್ಯಾಂಚು, ಅದೊಂದು ಬ್ರ್ಯಾಂಚು, ಭೂಮಿ ಒಂದೇನಲ್ಲ. ವೈಯಕ್ತಿಕ ಜೀವನದಲ್ಲಿ ಮನುಷ್ಯ ಈ ಪೋಲ್ಗಳನ್ನ ಮಾಡಿದಾಗ ಅವನ ಗ್ರಹಗಳು ವೀಕ್ ಆಗ್ತಾ ಹೋಗುತ್ತೆ. ಈ ಚಂದ್ರಗ್ರಹ ವೀಕ್ ಆಗೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಶುಕ್ರ ಆ್ಯಕ್ಚುಲಿ ಚಂದ್ರ ಇದೇ ಥರ, ಬಟ್ ಶುಕ್ರ ಬಂದುಬಿಟ್ಟು ವೆಲ್ತ್ ಕೊಡ್ತಾನೆ, ಸಮೃದ್ಧಿ ಕೊಡ್ತಾನೆ. ಶನಿ ಬಂದುಬಿಟ್ಟು ಅನ್ಲಿಮಿಟೆಡ್ ವೆಲ್ತ್ನ ಕೊಡ್ತಾನೆ. ಶನಿ ಬಂದುಬಿಟ್ಟು ಕಾಡಿ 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 ಕೊನೆಯಲ್ಲಿ ಕೊಡ್ತಾನೆ. ಸುಸೈಡ್ ಒಂದು ಮಾಡ್ಕೊಳಕ್ಕೆ ಬಿಡಲ್ಲ ಶನಿ. ಶನಿ ಬಂದಾಗ ಒಳ್ಳೇದು ಆ್ಯಕ್ಚುಲಿ. ಅದು ಲಾಸ್ಟಿಗೆ ಎಲ್ಲ ಬುದ್ಧಿವಾದನ ಹೇಳಿ ಹೇಳಿ ಯಾರು ಹೇಗಿದ್ದಾರೆ, ಯಾವ ಮನುಷ್ಯ ಯಾವ ಥರ ಇದ್ದಾನೆ, ನಿಮ್ಮ ಗೆಳೆಯರು ಹೇಗಿದ್ದಾರೆ, ನಿಮ್ಮ ಫ್ರೆಂಡ್ಸು ಎಲ್ಲ ಸರ್ಕಲಲ್ಲಿ ಯಾರ್ಯಾರು ಹೇಗಿದ್ದರು, ನಿಮ್ಮ ಸುತ್ತಮುತ್ತಲಿನ ಸಂಬಂಧಿಕರು ಹೇಗಿದ್ದರು ಅನ್ನೋದನ್ನು ಕಲಿಸಿ ಅವನು ಹಣನ ಕೊಡ್ತಾನೆ. ಅದೇ ಥರ ಚಂದ್ರ ಕೂಡ ಹಾಗೆ. ಚಂದ್ರ ಬಂದ್ಬಿಟ್ಟು ತಾಯಿ, ಸೂರ್ಯ ಬಂದ್ಬಿಟ್ಟು ತಂದೆ. ಚಂದ್ರ ವೀಕ್ ಆದಾಗ ಈ ಸಮಸ್ಯೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಎಸ್ಪೆಷಲಿ ತಾಯಿ ಸಮಸ್ಯೆ ಎಲ್ಲ. ನೀವೇನು ಮಾಡ್ಬೇಕಂದ್ರೆ, ಈಗ ಹೇಳಿದೆ, ನೀವು ನೀರನ್ನು ಅರ್ಧ ಗ್ಲಾಸು ತೆಗೆದು ಅರ್ಧ ಗ್ಲಾಸ್ ಚೆಲ್ಲಿಕ್ಕೆ ಹೋಗ್ಬಾರ್ದು, ಎಷ್ಟು ಬೇಕೋ ಅಷ್ಟೇ ಕುಡಿಬೇಕು. ಅದೇ ಥರ ಮನೆಯಲ್ಲಿ ಲೀಕೇಜದ್ದು ಹೇಳಿದೆ, ಲೀಕೇಜನ್ನು ಬಂದ್ ಮಾಡಬೇಕು ಅಂತೇಳಿ. ಮೂರನೇದಾಗಿ, ನೀವು ಮನೆಯಲ್ಲಿರೋ ತಾಯಿ ಇರ್ತಾರಲ್ಲ, ತಾಯಿ ಇದ್ದು ಕಾಲನ್ನು ನಮಸ್ಕಾರ ಮಾಡಬೇಕು, ಪ್ರತಿನಿತ್ಯ ಮಾಡಬೇಕು. ಪ್ರತಿನಿತ್ಯ ಅವರ ಕಾಲನ್ನು ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಚಂದ್ರ ಸ್ಟ್ರಾಂಗ್ ಆಗುತ್ತೆ. ನಾಲ್ಕನೇದು, ನೀವು ಮೂನ್ ವಾಕ್ನ ಮಾಡಬೇಕಾಗತ್ತೆ. ಈಗ ಸೂರ್ಯಾಸ್ತದ ನಂತರ ಊಟ ಮಾಡಲಿಕ್ಕೆ ಹೇಳಲ್ಲ ನಾನು, ಅದಕ್ಕಿಂತ ಮುಂಚೆ ಊಟ ಮಾಡಬೇಕು. ಒಂದು 6-7 ಗಂಟೆಗೆ ಊಟ ಮಾಡಿದಾಗ ಒಂದು ಅರ್ಧ ಗಂಟೆ ಬಿಟ್ಟು ಒಂದು 5ರಿಂದ 10 ನಿಮಿಷ ನೀವು ಚಂದ್ರನ ಬೆಳಕಲ್ಲಿ ವಾಕ್ ಮಾಡಿದಾಗ ಕೂಡ 5ರಿಂದ 10 ನಿಮಿಷ ಅಷ್ಟೇ. ಜಾಸ್ತಿ ಮಾಡೋದ್ರಿಂದ ಇನ್ನು ಮತ್ತೆ ಹೆಂಗೆ ಆ್ಯಕ್ಟಿವೇಟ್ ಆಗ್ಬಿಡುತ್ತೆ, ರಾತ್ರಿ ನಿದ್ದೆ ಬರಲ್ಲ. ಹಾಗಾಗಿ ಒಂದು 5ರಿಂದ 10 ನಿಮಿಷ ವಾಕ್ ಮಾಡಿದಾಗ ಈ ಚಂದ್ರನ ಬೆಳಕು ನಿಮ್ಮ ಮೈ ಮೇಲೆ, ನಿಮ್ಮ ಚರ್ಮದಲ್ಲಿ ಬಿದ್ದಾಗ ನಿಮ್ಮ ಚಂದ್ರ ಆ್ಯಕ್ಟಿವ್ ಆಗುತ್ತೆ, ಅಂದರೆ ಸ್ಟ್ರಾಂಗ್ ಆಗುತ್ತೆ. ಈ ಪ್ರಿಕಾಷನ್ಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಯಿತು, ತಾಯಿಯ ಆರೋಗ್ಯದಲ್ಲಿ ಏರುಪೇರಾಯಿತು, ಮತ್ತು ಹಣದ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಣದ ಸಮಸ್ಯೆ ಬರಲಿಕ್ಕೆ ಮೂರು ರೀತಿ ಕಾರಣಗಳಿರುತ್ತೆ. ಒಂದು ಚಂದ್ರ, ಬುಧ ಮತ್ತು ಶುಕ್ರ. ಇದರದ್ದು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೇನೆ, ಚಂದ್ರ ಹೇಗೆ ವೀಕ್ ಆದಾಗ ಈ ಥರ ಸಮಸ್ಯೆ ಬರುತ್ತೆ ಅಂತೇಳಿ. ಯಾವುದೇ ಬಿಳಿ ವಸ್ತುಗಳನ್ನು ನೀವು ಜಾಸ್ತಿ ಚೆಲ್ಲಿದಾಗ ಈ ಥರ ಸಮಸ್ಯೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈವನ್ ಮನೆಯಲ್ಲಿ ಹಾಲಿನ ಪಾಕೆಟ್ ನೋಡಿ, ಅರ್ಧ ಹಾಲು ತೆಗೆದು ಅದರಲ್ಲಿ ನೀರು ಹಾಲನ್ನು ಹಾಗೆ ಎಸೆದು ಬಿಡ್ತಾರೆ. ಹಾಗೆ ಎಸಿಬಾರ್ದು, ಒಳಗಡೆ ನೀರು ಹಾಕಿ ಎಲ್ಲ ಅದನ್ನು ವೇಸ್ಟ್ ಆಗದ ರೀತಿ ನೀವು ಅದನ್ನು ಹಾಲನ್ನು ಉಪಯೋಗ ಮಾಡಬೇಕು. ಇದೆಲ್ಲ ಚಿಕ್ಕ ಚಿಕ್ಕ ವಸ್ತುಗಳು. ನಾವೆಲ್ಲೂ ಇಲ್ಲಿ ಕೂಡ ನಿಮಗೆ ಈ ಪರಿಸರವಾದಿಗಳು ಹೇಳ್ತಿರ್ತಾರೆ ಇದು ಹೆಂಗೆ ಏನು ಅಂಥೇಳಿ. ನಾವು ಹೇಳ್ತಿರೋದೆಲ್ಲ ಕೂಡ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಿರೋದು. ಯಾವುದೇ ಒಂದು ವಸ್ತುಗಳನ್ನು ವೇಸ್ಟ್ ಮಾಡಲಿಕ್ಕೆ ಹೋಗ್ಬೇಡಿ, ಸರಿಯಾಗಿ ಉಪಯೋಗಿಸ್ಬೇಕು. ತಾಯಿಯ ಕಾಲನ್ನು ನಮಸ್ಕರಿಸೋದ್ರಿಂದ ಏನು ಲಾಸ್ ಇದೆ ನಿಮಗೆ? ಏನು ಹಣ ಕೊಡಬೇಕಾ? ಏನು ಯಜ್ಞ ಮಾಡಿಸ್ಬೇಕಾ? ಏನಿಲ್ಲ, ಉಚಿತವಾಗಿ ಮಾಡ್ಬೋದು ಇದನ್ನೆಲ್ಲ. ಈ ಪ್ರಿಕಾಷನ್ಗಳನ್ನು ಮಾಡಿ 7ರಿಂದ 14 ದಿವಸ ಒಳಗಡೆ ನಿಮಗೆ ಒಂದು ರಿಸಲ್ಟ್ ಕಾಣುತ್ತೆ. ಆ ರಿಸಲ್ಟ್ ಕಾಣೋದನ್ನು ನಮ್ಮ ಕಮೆಂಟಲ್ಲಿ ಹಾಕಿ. ನಾ ಯಾರ್ದು ಕಮೆಂಟ್ಗಳನ್ನು ಡಿಲೀಟ್ ಮಾಡಲ್ಲ. ಅವಾಚ್ಯ ಶಬ್ದಗಳಿಂದ ಹೇಳಿದಂಥ ಕಮೆಂಟ್ಗಳನ್ನು ಡಿಲೀಟ್ ಮಾಡ್ತಾನೆ ಬಿಟ್ಟರೆ, ನಮ್ಮ ಟೀಮವ್ರು ಡಿಲೀಟ್ ಮಾಡ್ತಾರೆ ಬಿಟ್ಟರೆ, ವೈಯಕ್ತಿಕವಾಗಿ ನೀವು ಏನೇ ಕಮೆಂಟ್ಗಳನ್ನ ಹಾಕಿ, ಪಾಸಿಟಿವ್ ಆರ್ ನೆಗೆಟಿವ್, ಅದನ್ನು ನಾವು ಇಲ್ಲಿ ಜನರು ನೋಡ್ತಾರೆ ಬಂದು. ಸೊ ಮಾಡಿ ನಮಗೆ ಇದರದ್ದು ಹೇಳಿ. ಈ ವಿದ್ಯೆಗಳನ್ನು ನೀವು ಕಲಿಬೇಕಾಗಿದ್ದರೆ ನಮ್ಮ Ayushya Mandalam ಟೆಲಿಗ್ರಾಮ್ ಹೋಗಿ Ayushya Mandalam ಮೇನ್ ಗ್ರೂಪ್ ಅಂತ ಹಾಕಿ, ಸ್ಪೆಲ್ಲಿಂಗ್ ಕರೆಕ್ಟ್ ಹಾಕೋದ್ರಿಂದ ನಮ್ಮ ಗ್ರೂಪ್ ಬರುತ್ತೆ. 27,000 ಜನ ಇದ್ದಾರೆ, ಅಲ್ಲಿ ಮಾಹಿತಿ ಕೊಟ್ಟಿರ್ತೇನೆ ಕೋರ್ಸ್ ಜಾಯ್ನ್ ಆಗಲಿಕ್ಕೆ. ಅಥವಾ ವಾಟ್ಸಪ್ ಚಾನಲ್ ಅಂತಿದೆ, ಇನ್ಸ್ಟಾ ಬಯೋದಲ್ಲಿ ಹೋಗಿ ವಾಟ್ಸಪ್ ಚಾನಲ್ನ ನೀವು ಅಲ್ಲಿ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಚಾನಲ್ ಹೋಗುತ್ತೆ, ನಮ್ಮ ಮಾಹಿತಿಗಳು ನಿಮ್ಗೆ ಬರುತ್ತೆ. ಮೂರನೇದಾಗಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೋಡೋರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಲಿಂಕ್ಗಳನ್ನು, ಜಾಯ್ನ್ ಆಗಲಿಕ್ಕೆ ಆಗ್ಬೋದು. ಮತ್ತು ವೈಯಕ್ತಿಕವಾಗಿ ನಾನು ಕಾಲ್ ಮಾಡಿದಾಗ ತುಂಬ ಜನ ಕಾಲ್ ಎತ್ತಲ್ಲ, ಯಾಕಂದರೆ ಈ ಸಮಸ್ಯೆಗಳಿಗೆ ನಾನೇ ಅಟೆಂಡ್ ಮಾಡಬೇಕು, ಅದು ಬಿಟ್ಟರೆ ಬೇರೆಯವರು ಅಟೆಂಡ್ ಮಾಡೋಕ್ಕಾಗಲ್ಲ. ಕೆಲಸಕ್ಕೆ ಅಂಟ್ಕೊಂಡು ಮಾಡುವಂಥ ಕೆಲಸ ಅಲ್ಲ ಇದು. ಕಾಲ್ ಎತ್ತಲ್ಲ ತುಂಬ ಜನರು, ನಾವು ಯಾರಿಗೂ ಮೀಟು ಆಗಲ್ಲ, ನಮಗದು ಅವಶ್ಯಕತೆಯೂ ಇಲ್ಲ, ನನಗೆ ಅನಿಸ್ಬಿಟ್ಟಿದೆ. ಹಾಗಾಗಿ ಬೇಜಾರು ಮಾಡ್ಕೋಬೇಡಿ. ತುಂಬ ಜನ ನನ್ನ ಇಲ್ಲಿ ಕೆರ್ವಾಶೆ ಇದಕ್ಕೆ ಬರ್ತಾರೆ, ಬಂದು ಬಂದು ಹೋಗ್ತಾ ಇರ್ತಾರೆ. ನನಗೆ ಪ್ರತಿ ಬಾರಿ ಅವ್ರಿಗೆ ಹೇಳೋಕ್ಕಾಗಲ್ಲ. ಯಾರೂ ಕೂಡ ನಮ್ಮ ಹುಡ್ಕೊಂಡು ಎಲ್ಲಿ ಬರೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಕೊಡೋದು ಫ್ರೀಯಲ್ಲೇ, ಆನ್ಲೈನಲ್ಲೇ. ಅದನ್ನ ಫಾಲೋ ಮಾಡಿ ನಿಮ್ಮ ಏನು ಸಂಸಾರದಲ್ಲಿರೋ ಸಮಸ್ಯೆಗಳಿಗೆ ನಮ್ಮಲ್ಲಿ ಆದಷ್ಟು ಸೈಂಟಿಫಿಕ್ ಅಪ್ರೋಚ್ ಕೊಟ್ಟು ಅದನ್ನು ಕ್ಲಿಯರ್ ಮಾಡುವಂಥ ಜವಾಬ್ದಾರಿ ನಮ್ಮದು. ಮತ್ತೆ ಯಾಕೆ ತಡ? ಕೋರ್ಸ್ ಜಾಯ್ನ್ ಆಗಿದ್ನೆಲ್ಲ ಕಲೀರಿ. ಇದೇನು ತುಂಬ ಚೆನ್ನಾಗಿರೋ ವಿಜ್ಞಾನ. ಇದು ಕಲಿಯೋದ್ರಿಂದ ನೀವು ನಿಮ್ಮ ಸಂಬಂಧಿಕರಿಗೆ ಅಥವಾ ನಿಮ್ಮ ಹತ್ತಿರದವ್ರಿಗೆ ನೀವು ಸಹಾಯ ಮಾಡ್ಬೋದು. ಧನ್ಯವಾದ.